ಶಾಸಕ ಎಂಎಲ್ಎ ಬಸವರಾಜ ಶಿವಗಂಗಾ ಅಧ್ವಾನ ಮಾಡಿಕೊಂಡಿದ್ದಾರೆ. ಬರ್ತಡೆಗೆ ತಾಲೂಕಿನ ಅಧಿಕಾರಿಗಳಿಗೆ ಪಾರ್ಟಿ ಕೊಟ್ಟಿದ್ದಾರಂತೆ. ಪಾರ್ಟಿಯಲ್ಲಿ ಭಾಗಿಯಾಗಲು ಕೆಲಸಕ್ಕೆ ಚಕ್ಕರ್ ಹೊಡೆದಿದ್ದಾರೆ ಅಧಿಕಾರಿಗಳು. ಕಚೇರಿಗೆ ಬಂದ ಜನರಿಗೆ ಅಧಿಕಾರಿಗಳು ಸಿಗ್ಲೇ ಇಲ್ಲ. ಗುರುವಾರ ಸಂಜೆ ತಿರುಪತಿ ರೆಸಾರ್ಟ್ನಲ್ಲಿ ಪಾರ್ಟಿ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಪಾರ್ಟಿಗೆ ಶಾಸಕ ಬಸವರಾಜ್ ಶಿವಗಂಗಾ ಅವರದ್ದೇ ಫಂಡ್. ತಹಶೀಲ್ದಾರ್, ಇಒ, ಬಿಇಒ ಹಾಗೂ ಟಿಎಚ್ಒ ಮತ್ತು ಎಇಒ ಪಾರ್ಟಿಯಲ್ಲಿ ಮಜವನ್ನ ಮಾಡಿದ್ದಾರೆ. ನೀವೆಲ್ಲ ಸರ್ಕಾರಿ ಅಧಿಕಾರಿಗಳ ಅಥವಾ ಶಾಸಕರ ಅಧಿಕಾರಿಗಳ ಎಂಬ ಪ್ರಶ್ನೆ ಈಗ ವ್ಯಕ್ತವಾಗ್ತಾ ಇದೆ. ಎಸ್, ಶಾಸಕ ಬಸವರಾಜ್ ಶಿವಗಂಗಾ ಅಧ್ವಾನ ಮಾಡಿದ್ದಾರೆ. ಬರ್ತಡೆಗೆ ತಾಲೂಕಿನ ಅಧಿಕಾರಿಗಳಿಗೆ ಪಾರ್ಟಿ ಕೊಟ್ಟಿದ್ದಾರಂತೆ. ಈ ಪಾರ್ಟಿಯಲ್ಲಿ ಭಾಗಿಯಾಗೋದಕ್ಕೆ ಅಧಿಕಾರಿಗಳು ಕೆಲಸಕ್ಕೆ ಚಕ್ಕರಾಗಿದ್ದು, ಕಚೇರಿಗೆ ಬಂದ ಜನರಿಗೆ ಅಧಿಕಾರಿಗಳು ಸಿಗ್ಲೇ ಇಲ್ಲ. ಗುರುವಾರ ಸಂಜೆ ತಿರುಪತಿ ರೆಸಾರ್ಟ್ನಲ್ಲಿ ಪಾರ್ಟಿ ನಡೆದಿದೆ. ಈ ಒಂದು ಪಾರ್ಟಿಗೆ ಶಾಸಕ ಬಸವರಾಜ್ ಶಿವಗಂಗಾ ಅವರದ್ದೇ ಫಂಡ್ ಅಂತ ಕೂಡ ಹೇಳಲಾಗ್ತಾ ಇದೆ.